ಎಲ್ಲೋ ಫಿಲಮ್ ಡೈಲಾಗ್ ಕೇಳಿದ್ನಲ್ಲ ಅಂತ ಅಂದ್ಕೋಬೇಡಿ, ಏಕೆಂದರೆ ಫಿಲಮ್ ಡೈಲಾಗ್ಗಿಂತನೂ ರಿಯಲ್ ಆಗಿ ನಡೀತಾ ಇರೋಂಥ ಫ್ಯಾಕ್ಟ್ ಇದು. ಅವರು ಇಟ್ಟ ಹೆಜ್ಜೆನ ಯಾವುದೇ ಕಾರಣಕ್ಕೂ ಹಿಂದೆ ಇಡಲ್ಲ ಅನ್ನೋದಕ್ಕೆ ಇದು ಒಂದು ಪ್ರೂವ್ ಮಾಡ್ತಾ ಇದ್ದಾರೆ.
ಅಂದ್ರೆ ಸರವಣ ಏನಾಗ್ಬೇಕಂತಾನೆ ಗೊತ್ತಿಲ್ವಾ?
ಇವಾಗ ನನ್ಗೆ ಗೊತ್ತಿಲ್ಲ ಸರ್, ಮುಂಚೆ ಪರಿಚಯ ನಾನು ಮಾತಾಡ್ತೀನಿ ಸರ್, ನನ್ನ ಪಾಡಿಗೆ ನಾನು ಇದ್ದೀನಿ ಸರ್.
ಇದು
ಏನು
ಅವ್ರ ಹೆಸರು ಸೂರ್ಯ. ನಿಮ್ಮ ಮೇಲೆ ಬೀಳ್ತಾ ಇದೆ ಸೂರ್ಯ ಕಿರಣ ಯಾರ್ದು ಅಂತ ಗೊತ್ತಿಲ್ಲ ಅಷ್ಟೇ ನಿಮಗೆ, ಅದು ಅವ್ರದ್ದೇನೆ.
ಓಕೆ, ನಾನ್ ಕೇಳ್ತಾ ಇರೋದು ಈ ಫೋಟೋ ಹೆಂಗ್ ಹಿಡಿದ್ರು
ಸರ್? ಹಿಡ್ದವ್ರು ನಾವು ಕೇಳಿ ಸರ್, ಈಗ ಅವ್ರು ಕೇಳ್ತಿದಾರಲ್ಲ
ಅಂದ್ರೆ ನಿಂತ್ಕೊಂಡಿರೋ ನೀನು ಕೇಳಬಾರ್ದು.
ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಒಂದು ಹೇಳ್ತೀನಿ, ತಪ್ಪು ಮಾಡ್ತಾ ಇದ್ದೀರಾ ಅಂದಾಗ ಸೂರ್ಯ ಸರ್ ಕೈಗೆ ಯಾವುದೇ ಕಾರಣಕ್ಕೂ ಸಿಗಬೇಡಿ.
ಸರ್, ಬಿಡಿಸಿ ನೀವು ಕೇಳಬೇಕು ಸರ್, ನೀವು ಬಿಡಿಸಿ ಕೇಳಿದ್ರೆ ನಾವು ಹೇಳ್ತೀವಿ ಆಯ್ತಾ?
ಹೋಗಿದ್ದೆ, ಬೆಳಿಗ್ಗೆ ಹೋಗಿದ್ದು ಬಂದಿದ್ದು ಬಂದಿದ್ದು ಇವಾಗ ಬಿಡಿಸಿ ಕೇಳ್ತಾ ಇದ್ದೀನಿ. ಈಗ ಬಿಡಿಸಿ ಕೇಳ್ತಾ ನಿನ್ಗೂ ಸರವಣಗೆ ಏನ್ ಸಂಬಂಧಮ್ಮ?
ಸದ್ಯಕ್ಕೆ ಏನೂ ಇಲ್ಲ ಸರ್, ಇಲ್ಲ.
ಸದ್ಯಕ್ಕೆ ಏನೂ ಇಲ್ಲ.
ಇಲ್ಲ ಸರ್, ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗಿ ನಾನು ಸಾಯ್ತೀನಿ ಅಂತ ಅವ್ರ ಮುಂದೆ ಹೇಳಿದ್ದೆ ನಾನು. ಅವ್ರು ಇದಕ್ಕೆ ನಾನು ಅವ್ರು ಏನು ಹೇಳಿದ್ರು ಅದೇ ರೀತಿ ನಾನು ಮೂವ್ ಆಗಿದ್ದಕ್ಕೆ ಇವತ್ತು ನಾನು ಜೀವಂತವಾಗಿ ಇಲ್ಲಿ ನಿಂತಿದ್ದೀನಿ.
ಈಗ ನೀನು ಸರವಣ ಒಟ್ಟಿಗೆ ಓಡಾಡ್ತಾ ಇರೋದಕ್ಕೆ ಪ್ರೂಫ್ ಎಷ್ಟು?
ಎಷ್ಟು ತೋರಿಸಿ ಸರ್, ಎಷ್ಟೆಷ್ಟು
ಅದೇ ತೋರ್ಸಿದ್ಮೇಲೆ ಏನ್ ಹೇಳ್ತೀಯ?
ಸರ್? ಏನಕ್ಕೆ ಸರ್ ಜೊತೆ ಹಂಗಾರೆ ಯಾವ್ದಾದ್ರು ಕೆಲ್ಸಕ್ಕೆ ಎಲ್ಲೂ ಓಡಾಡ್ಲೇಬಾರ್ದು, ಗಾರೆ ಕೆಲ್ಸಕ್ಕೆ ಹೋಗ್ಬೇಕಾರೆ ಸರ್.
ಡೀಟೇಲ್ಸ್ ಬಿಡಿಸಿ. ನೀನ್ ಹೇಳಿದ್ ನನ್ಗೆ ಒಂದೇ ಸರಿ ಹೋಗಿದ್ದು ಸರವಣನ್ ಜೊತೆಲಿ ನಿನ್ ತಮ್ಮನ್ ಕೆಲ್ಸಕ್ಕೆ ಮಾಡಕ್ಕೆ,
ಅವಾಗ ಹೋಗಿದ್ದು ಸರ್, ಅವಾಗ
ಅದು ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ.
ಸರ್ ಮನೆ ಫಂಕ್ಷನ್ ಇತ್ತು ಕರ್ದೆ ಸರ್, ಅಷ್ಟು ಅದಕ್ಕೂ ಕರಿಬಾರ್ದು ಸರ್.
ಮತ್ತೆ ಯಾಕೆ ಅದನ್ನ ಸುಳ್ಳು ಹೇಳ್ತಿದ್ಯಾ? ನೀನು ಸರವಣ ಮದುವೆ ಆಗಿದ್ದೀರಾ, ಅದಕ್ಕೆ ನಾನು ಪ್ರೂಫ್ ಕೊಡ್ತೀನಿ, ಇದಕ್ಕೇನ್ ಹೇಳ್ತೀಯ?
ತೋರಿಸಿ
ಮಂಜು ಕಾವ್ಯ ಒಂದು ಸ್ಟೋರಿ ವಿಡಿಯೋ ವೈರಲ್ ಆಗಿತ್ತು, ನೋಡಿದ್ರಿ. ಆ ಮಂಜು ನಾನೇ. ಅದರ ಬಗ್ಗೆ ಒಂದು ಕೆಲವೊಂದು ನಿಮ್ಮ ಮುಂದೆ ನಾನು ಇವತ್ತು ಮಾತಾಡೋದಕ್ಕೆ ಬಂದಿದ್ದೀನಿ. ಅದರಲ್ಲಿ ಸಸ್ಪೆನ್ಸ್ ಏನಂದರೆ ಒಂದು ವಿಚಾರ, ನೀವೆಲ್ಲ ಅಂದ್ಕೊಂಡಂಗೆ ಸೂರ್ಯ ಸರ್ ಏನು ಮಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಂಡ್ರಿ, ಅದನ್ನು ಇವತ್ತು ಓಪನ್ ಆಗಿ ಹೇಳ್ತೀನಿ. ಅವ್ರು ನನಗೆ ಒಂದು ಇವತ್ತು ಸರ್ಪ್ರೈಸ್ ಆಗಿ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ನಾನು ಅವ್ರಿಗೊಂದು ಸರ್ಪ್ರೈಸ್ ಮಾಡೋಣ ಅಂತ ಬಂದಿದ್ದೀನಿ. ಏಕೆಂದರೆ ಅವರು ಇವತ್ತು ಇಲ್ಲ, ಮೀಟ್ ಮಾಡೋಣ ಅಂತ ಬಂದೆ. ಅವರು ಹೊರಗಡೆ ನನ್ನ ಕೆಲಸದ ವಿಚಾರದಲ್ಲೇ ಆಚೆ ಹೋಗಿದ್ದಾರೆ ಅಂತ ವಿಚಾರ ತಿಳಿಯಿತು. ಆದರೂ ನಾನು ರಿಕ್ವೆಸ್ಟ್ ಮಾಡಿ ನಮ್ಮ ಇಲ್ಲಿ ಆಫೀಸಲ್ಲಿ ಎಡಿಟರ್ಗೆ ಹೇಳ್ಕೊಂಡು ಮಾಡ್ತಾಯಿದ್ದೀನಿ ಈ ವಿಡಿಯೋ. ಏನಂದರೆ, ನಾನು ಇವ್ರ ಹತ್ರ ಬಂದಾಗ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ನನ್ನ ಹೆಂಡ್ತಿ ನಾನು ಹುಡಿಕೊಂಡು ಹೋದಾಗ ನನಗೆ ಮದುವೆ ಆಗಿಲ್ಲ, ಅವಳು ಹಾಗೆ ಇದ್ದಾಳೆ ಅಂತ ನಾನು ಅಂದ್ಕೊಂಡೆ. ನನಗೆ ಸಿಕ್ಕಿದ್ದು ಒಂದೇ ಪ್ರೂಫು, ಫೋಟೋ. ಏನು ಫೋಟೋ ಮದ್ ಜೊತೆಲಿರೋದಷ್ಟೆ. ಅವಳು ಅವತ್ತಿಂದ ಇವತ್ತವರೆಗೂ ಸಾಧನೆ ಮಾಡಿದ್ದೇನೋ, ನಾನು ಮದುವೆ ಆಗಿಲ್ಲ ಅಂತ. ನಮ್ಮ ಸರ್ ಹೇಳಿದ್ರು, ನಂಗೆ ಟೈಮ್ ಬೇಕು, ಟೈಮ್ ಕೊಡು ಅಂತ. ನೀನು ಎಲ್ಲಿವರೆಗೂ ತಾಳ್ಮೆಯಲ್ಲಿ ಇರ್ತೀಯ ಅದಕ್ಕೆ ನಾನು ಪ್ರೂವ್ ಮಾಡಿಕೊಡ್ತೀನಿ ನಿನಗೆ. ಅದನ್ನು ಅವರು ಇವತ್ತು ಪ್ರೂವ್ ಮಾಡಿದ್ದಾರೆ. ಅದು ನನಗೊಂದು ಸಂತೋಷ, ಇವತ್ತು ತುಂಬಾ ಖುಷಿ ಇದೆ. ಎಲ್ಲಿಂದ ಎಲ್ಲಿಗೆ ಹೋದ್ರೂ ನ್ಯಾಯ ಸಿಗಲಿಲ್ಲ, ಆ ನ್ಯಾಯ ಇವ್ರು ದೊರಕಿಸ್ಕೊಡ್ತಾ ಇದ್ದಾರೆ.
ಏನಂದರೆ ಇವತ್ತು ಅವರು ಪ್ರತಿಯೊಂದೂ ನನ್ನ ಕಣ್ಮುಂದೆ ತೋರಿಸ್ತಾ ಇದ್ದಾರೆ. ಏನು ನಡೀತು, ಏನು ಬಿಡ್ತು, ನನ್ನ ಹೆಂಡ್ತಿ ಏನು ಮಾಡ್ತಾ ಇದ್ದಾಳೆ. ಆದರೆ ಅವಳು ಮುದ್ದಿನ ಹೆಂಡ್ತಿ ಒಬ್ಬನೇ ಗಂಡ ಅಂತ ನಾನು ಅಂದ್ಕೊಂಡೆ. ಇಬ್ಬರ ಮುದ್ದಿನ ಹೆಣ್ ಗಂಡಂದಿರಿಗೆ ಮುದ್ದಿನ ಹೆಂಡ್ತಿ ಆಗಿದ್ದಾಳೆ. ಅದು ಇವತ್ತು ಸಂತೋಷದ ವಿಷಯ. ಯಾಕೆ ಇಷ್ಟೊಂದು ಖುಷಿಯಾಗಿ ಹೇಳ್ತಾ ಇದ್ದೀನಿ ಅಂದ್ಕೊಬಿಡಿ. ಇವಳು ಒಳ್ಳೆ ಹುಡುಗಿ ಅಲ್ಲ, ಒಳ್ಳೆ ಸಂಸಾರದಿಂದನೂ ಬಂದಿಲ್ಲ. ಯಾಕೆಂದರೆ ಅಂಥ ಲೋಫರ್ ಅವಳು. ಎಷ್ಟು ಲೋಫರ್ ಅಂದರೆ ನನಗೊಬ್ಬಂಗೆ ಮೋಸ ಮಾಡಿದ್ದಾಳೆ ಅಂತ ನಾನು ಅನ್ಕೊತಿದ್ದೆ, ಅವನಿಗೂ ಕೂಡ ಮೋಸ ಮಾಡ್ತಿದ್ದಾಳೆ. ಅವನು ದೊಡ್ಡ ಚೀಟರ್ ಅನ್ನೋದನ್ನ ಪ್ರೂವ್ ಆಗೋಯ್ತು. ಯಾಕೆಂದರೆ ನನಗೆ ನನ್ನ ತಂಗಿ ತಂಗಿ ಅಂತ ಹೇಳ್ತಾ ಇದ್ದ ಅವನು, ತಂಗಿ ಅಲ್ಲ ಹೆಂಡ್ತಿ ಅಂತ ಪ್ರೂವ್ ಆಗೋಯ್ತು. ಅದನ್ನು ಇವತ್ತು ನಮ್ಮ ಸೂರ್ಯ ಸರ್ ಅವರು ನನಗೆ ಅದನ್ನು ನನ್ನ ಕಣ್ಮುಂದೆ ತೋರಿಸ್ಕೊಟ್ರು. ಆ ಸೂರ್ಯ ಸರ್ ನನಗೆ ಒಂದು ದಿವಸ ಫೋನ್ ಮಾಡಿದ್ರು, ಈಗ ವಿಡಿಯೋ ವೈರಲ್ ಆಗೋದಕ್ಕೆ ಒಂದು ತ್ರೀ ಡೇಸ್ ಬ್ಯಾಕ್. ಏನು ಏನು ಸರ್ ಅಂದೆ. ಏನಿಲ್ಲ ಬಾ ಆಫೀಸ್ ಹತ್ರ ಒಂಚೂರು ನಿನ್ನ ಹತ್ರ ಕೆಲಸ ಇದೆ, ಮಾತಾಡಬೇಕು. ನನಗೆ ಗೊತ್ತಾಗಲಿಲ್ಲ ಏನು ಅಂತ. ನೀನು ಅವತ್ತು ಫೋಟೋ ಕೊಟ್ಟಿದ್ದಲ್ವಾ, ಬಾ ಇವತ್ತು ನಿನ್ನ ಕೆಲಸನ ನಾನು ಕೈ ಹಾಕ್ತಿದ್ದೀನಿ ಅಂದರು. ಸರಿ ಸರ್ ಅಂತ ಅಂದೆ. ನಿನ್ನ ಹೆಂಡ್ತಿನ ಕರ್ಸೋದಕ್ಕೆ ಬರೋಕ್ಕೆ ಹೇಳಲ್ಲ ಅಂತ ಕೇಳಿದ್ರು. ಹ್ಞೂ ಸರ್ ಅಂದೆ. ಕರೆಸಿದ್ರು. ಬಂದು ಅವಳ ತಪ್ಪನ್ನು ನಿಮ್ಮ ಮುಂದೆ ತೋರಿಸಿದ್ದಾರೆ. ಅವಳು ಅದರಲ್ಲೂ ಒಪ್ಕೊಳ್ಳಿಲ್ಲ. ಚಾಲೆಂಜ್ ಮಾಡೋದ್ಲು ಸರ್ಗೆ, ಸರ್ ನೀವು ಅದೇನು ತೋರಿಸ್ತೀರಾ, ನನ್ನ ಮದುವೆನೇ ಆಗಿಲ್ಲ, ಪ್ರೂವ್ ಮಾಡಿ ತೋರಿಸಿ ಸರ್, ನನಗೂ ಅವನಿಗೂ ಸಂಬಂಧ ಇಲ್ಲ ಅಂತಲೇ ಹೇಳಿದ್ದಾಳೆ. ನೀವೆಲ್ಲ ಕೇಳ್ತಾ ಇದ್ದೀರಾ ಏನಾಯಿತು ಏನಾಯಿತು ಅಂತ ಕಾಮೆಂಟ್ ಕೊಡ್ತಾ ಇದ್ದೀರಾ, ಫೋನ್ ಮಾಡಿ ಕೇಳ್ತಾ ಇದ್ದೀರಾ ಅವ್ರದ್ದು ಏನಾಯಿತು ವಿಚಾರ ಅಂತ. ಸೂರ್ಯ ಸರ್ ಈ ವಿಚಾರದಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ಕಣ್ಣಿಂದ ನಿಮಗೆ ತೋರಿಸ್ತಾರೆ. ಇದನ್ನು ನನಗೆ ಹೇಳೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಇದು ಸರ್ಪ್ರೈಸ್ ಆಗಿ ನಾನು ಈ ವಿಡಿಯೋನ ಅವ್ರಿಗೆ ಬಿಡಬೇಕು ಅಂತ ನಾನು ಅನ್ಕೊತಾ ಇದ್ದೀನಿ. ಯಾಕೆ ಅಂದರೆ ನನಗೆ ಅವ್ರು ತೋರಿಸಿದ್ದೊಂದು ಸಂತೋಷದ ಖುಷಿ ಇದೆಯಲ್ಲ, ನ್ಯಾಯ ಕೊಡಿಸಿದ್ದಾರೆ ಅನ್ನೋದು ಒಂದು ಖುಷಿ ಆಗ್ತಾ ಇದೆ ನನಗೆ. ಯಾವ ಕೋರ್ಟಲ್ಲಿ ಹೋದ್ರೂ ನ್ಯಾಯ ಕೊಡ್ಸೋಕ್ಕಾಗಲ್ಲ, ಯಾವ ಜಡ್ಜು ಹತ್ರ ಹೋದ್ರೂ ನ್ಯಾಯ ಸಿಗಲ್ಲ. ಯಾವತ್ತಿದ್ರು ಹೆಣ್ಣು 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 ಅಂದ್ಕೊಂಡು ಹೆಣ್ಣತ್ರ ಮರಳಾಗ್ತಾ ಇದ್ದಾರೆ ಎಲ್ಲರೂ. ಏನಿದೆ ಹೆಣ್ಣಿಂದ ಅಂತ ಗೊತ್ತಿಲ್ಲ. ನಮ್ಮ ಜನ ಇವತ್ತು ಚೇಂಜ್ ಆಗ್ತಿಲ್ಲ. ಸೂರ್ಯ ಸರು ಅವತ್ತು ಕರೆದು ನನಗೆ ಹೇಳ್ದಾಗ ನಾನು ನಂಬಲಿಲ್ಲ ಕೆಲವೊಂದು ವಿಚಾರದಲ್ಲಿ. ಅವರು ಯಾವ ಥರ ಪಾತಾಳಕ್ಕೆ ಇಳಿದ್ರು ಅಂದರೆ ನಾನು ನನ್ನ ಕೈಲೂ ಆಗಲಿಲ್ಲ. ಯಾಕೆಂದರೆ ನಾನು ಹನ್ನೆರಡು ವರ್ಷ ಸತತ ಹೋರಾಡಿದೆ. ಯಾರ್ಯಾರೋ ರಾಜಿ ಮಾಡಿದ್ರು, ಯಾರೇನು ಏನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಸೂರ್ಯ ಸರ್ ನನಗೆ ಒಂದೇ ಅವಕಾಶ ಕೊಟ್ಟಿದ್ದು, ನಾನು ಹೇಳ್ದಂಗೆ ಕೇಳು ಅಂತ. ಆ ಕೇಳಿದ್ಕೆ ಇವತ್ತು ಪಾತ ಪಾತಾಳದಲ್ಲಿ ಎಂಥ ಪಾತಾಳಕ್ಕೆ ಇಳಿದ್ರು ಅವರು ಬರ್ತಾರೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಇದ್ದೇನೆ. ಯಾಕೆಂದರೆ ಇವತ್ತು ಅಂಥ ಸಾಕ್ಷಿನ ಹಿಡ್ದು ತಂದಿದ್ದಾರೆ. ಅವರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಮನೆ ಖಾಲಿ ಮಾಡಿದ್ದಾರೆ, ಯಾವ ಸೆಕೆಂಡಕ್ಕೆ ಮನೆ ಖಾಲಿ ಮಾಡಿದ್ದಾರೆ, ಪ್ರತಿಯೊಂದು ಸೆಕೆಂಡು ಬಿಟ್ಟಿಲ್ಲ ಅವರು. ಯಾರ್ಯಾರು ಆ ಮದುವೆಗೆ ಸೇರಿದರು, ಅವಳು ಯಾವ ಗಂಟೆಲಿ ಮದುವೆ ಆಗಿದ್ದಾಳೆ, ಯಾವ ಸೆಕೆಂಡಲ್ಲಿ ಯಾವ ದೇವಸ್ಥಾನದಲ್ಲಿ ಮದುವೆ ಆಯಿತು, ಯಾವ ದಿನ ಮದುವೆ ಆಯಿತು, ಪ್ರತಿಯೊಂದನ್ನು ಹಿಡಿದಿದ್ದಾರೆ. ಏಕೆಂದರೆ ನನ್ನ ಕೈಲಿ ಆಗಲಿಲ್ಲ, ನನ್ನ ಕೈಲ ಏನಕ್ಕೆ ಅಂದರೆ ನನ್ನ ಅಷ್ಟು ಕುಗ್ಗೋಗ್ಬಿಟ್ಟಿದ್ದೆ ನಾನು. ನಾನು ಬೇಡ, ನನಗೆ ಈ ಜೀವನನೇ ಬೇಡ, ನಾನು ಸಾಯಬೇಕು ಅಂತ ಹೋದವನು ಇವತ್ತು ನಾನು ಬದುಕೋದಕ್ಕೆ ಬದುಕಿ ನಾನು ಒಂದು ನಾಲ್ಕು ಜನ ಮುಂದೆ ನಿಂತ್ಕೊಂಡು ಬದುಕ್ತಾ ಇದ್ದೀನಿ ಅನ್ನೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಅದಕ್ಕೆ ಸೂರ್ಯ ಸರೇ ಕಾರಣ. ಇವತ್ತು ನಾನು ಹೋಗ್ಬಾರ್ದು ಜಾಗದಲ್ಲೆಲ್ಲ ಕೇಳಿದೆ, ಸ್ಟೇಷನ್ಗೆ ಹೋದೆ, ನ್ಯಾಯ ಸಿಗಲಿಲ್ಲ. ಹೊರಗಡೆ ಯಾರ್ಯಾರನ್ನೋ ಕೇಳಿದೆ, ನ್ಯಾಯ ಸಿಗಲಿಲ್ಲ. ಸ್ಟೇಷನ್ಗೆ ಹೋದೆ, ನ್ಯಾಯ ಸಿಗಲಿಲ್ಲ. ರಾಜಕೀಯದವ್ರನ್ನೂ ಕೇಳಿದೆ, ಅಲ್ಲೂ ಸಿಗಲಿಲ್ಲ. ಇನ್ನು ಯಾರೋ ಸೋಷಿಯಲ್ ಮೀಡಿಯಾದವ್ರನ್ನ ಕೆಲವ್ರನ್ನ ಕೇಳಿದೆ, ಹೋಗಿದ್ದಾಳಲ್ವಾ ಬಿಟ್ಬಿಡು ಇಷ್ಟನ್ನ ಹೇಳ್ತಾರೆ ಹೊರತು ನ್ಯಾಯ ಕೊಡಿಸ್ತೀನಿ ಅಂತ ಒಬ್ಬರು ಮುಂದೆ ಬರಲಿಲ್ಲ. ಇವರು ಮುಂದೆ ಬಂದಿದ್ದಾರೆ. ಇಂಥವರು ನಮಗೆ ಪುರುಷ ರಕ್ಷಣಾ ಆಯೋಗದಲ್ಲಿ ಕಮಿಷನರ್ ಆಗಿ ಬರಲೇಬೇಕು ಮುಂದೆ ಅನ್ನೋದು ನನ್ನ ಆಸೆ. ಒಂದು, ಇದಕ್ಕೆ ಬೆಂಬಲ ನಮ್ಮ ಸ್ಫೂರ್ತಿಯಾಗಿ ನೀವು ಪಬ್ಲಿಕ್ಸ್ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. ಮಾಡಿ. ಯಾಕೆಂದರೆ ನನಗೆ ಅನ್ಯಾಯ ಆಗಿದೆ ಅಂತಲ್ಲ, ನಿಮ್ಮಲ್ಲೂ ಅನ್ಯಾಯ ಆಗಿದೆ. ಕೆಲವರು ಮುಂದೆ ಬರ್ತಾ ಇದ್ದೀರಾ, ಕೆಲವರು ಮುಂದೆ ಬರ್ತಾ ಇಲ್ಲ, ಸಂಕೋಚ ಪಡ್ತಾ ಇದ್ದೀರಾ. ಯಾಕೆ ಸಂಕೋಚ ಪಡ್ತಾ ಇದ್ದೀರಾ? ಇಷ್ಟು ದಿವಸ ಹುಡುಗಿರ್ದು ಆಟ ಆಗಿತ್ತು, ಹೆಣ್ಮಕ್ಳು ಹೆಣ್ಮಕ್ಳು ಅಂತ ದೌರ್ಜನ್ಯ ಮಾಡಿದ್ರು. ಎಷ್ಟು ದಿವಸ ಅಂತ ದೌರ್ಜನ್ಯಕ್ಕೆ ಬ ಒಳಗಾಗ್ತೀರಾ ಎಲ್ಲರೂ? ನಿಂತ್ಕೊಳ್ಳಿ, ಧೈರ್ಯವಾಗಿ ಮುಂದೆ ನುಗ್ಗಿ. ಎಲ್ಲಿ ಯಾವುದು ಏನಕ್ಕೆ ನಿಮಗೆ ನ್ಯಾಯ ಸಿಗಲ್ಲ ನೋಡೋಣ. ಬನ್ನಿ ಸೂರ್ಯ ಸರ್ ಹತ್ರ ಬನ್ನಿ, ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ. ನಿಮಗೆ ಸಾಕ್ಷಿಯಾಗಿ ನಿಲ್ಲಿಸ್ತಾ ಇದ್ದೀನಿ ನಾನು ಇದನ್ನು. ಯಾಕೆಂದರೆ ನಂದು ನನ್ನ ಸತತ ಹನ್ನೆರಡು ವರ್ಷ ಮದುವೆ ಆಗಿ ಅವಳು ನನ್ನನ್ನು ಇವತ್ತಿಗೂ ಕೂಡ ಚೀಟ್ ಮಾಡ್ಕೊಂಬಂದ್ಲು. ನಾನು ಅವಳನ್ನ ನಂಬಿದ್ದೆ, ಅವಳಿಗೆ ಹೇಳ್ದಂಗೆಲ್ಲ ಕೇಳಿದೆ. ಸೂರ್ಯ ಸರ್ ಒಂದು ಮಾತು ಹೇಳಿದ್ರು, ನೀನು ಮದುವೆ ಆಗಿದ್ಯಮ್ಮ ಅಂತ ಚಾಲೆಂಜ್ ಮಾಡಿದ್ರು ಕೂಡ ಸರ್ ಆಗಿಲ್ಲ ಸರ್ ಅಂತ ನಾನು ವಾದ ಮಾಡ್ತಾ ಇದ್ದೆ ಅವ್ರಿಗೆ. ಆಗಿದ್ದಾಳೆ ಅಂತ ಇವರು ಅಂದರು. ನಾನು ನಂಬಿರಲಿಲ್ಲ ಅವತ್ತು ಅವಳು ಬಂದಾಗ. ಯಾಕೆಂದರೆ ಅವಳು ಅಷ್ಟು ನಾನೇ ಏನೋ ಅವಳಿಗೆ ಶಿಕ್ಷೆ ಕೊಟ್ಬಿಟ್ಟಿದ್ದೀನಿ ಅನ್ನೋ ಸುಮ್ಮನೆ ಅನುಮಾನ ಪಟ್ಟಿ ಅಂತ ಅಂದ್ಕೊಂಡೆ. ನಾನು ಅನುಮಾನ ಪಟ್ಟಿದ್ದು ಸುಳ್ಳಾಗಿರಲಿಲ್ಲ, ಅದನ್ನು ಸತ್ಯ ಮಾಡ್ತು ತೋರಿಸಿದ್ರು ಸೂರ್ಯ ಸರ್. ಸೂರ್ಯ ಸರ್ಗೆ ಹ್ಯಾಟ್ಸ್ ಆಫ್. ಯಾಕೆ ಅಂತಂದರೆ ನಾನಿವತ್ತು ಕೈ ಕಾಲು ಇದ್ದವರು ಕೂಡ ಸಾಕ್ತಾರೋ ಇಲ್ವೋ ಗೊತ್ತಿಲ್ಲ ಹೆಣ್ಮಕ್ಳಲ್ಲಿ. ನಾನು ಇವತ್ತು ಚಾಲೆಂಜ್ ಮಾಡಿ ಅವ್ರಿಗೆ ಎಲ್ಲರ ಮುಂದೆನೂ ನಾನು ಬದುಕಿಸಿ ತೋರಿಸ್ತೀನಿ ಆ ಥರ. ಅದೇ ರೀತಿ ಅವಳನ್ನ ಇಟ್ಟಿದ್ದೆ. ನಮ್ಮೂರಲ್ಲಿ ಅವಳು ಬರ್ತೀನಿ ಅಂತ ಅಂದ್ಲು ಸೂರ್ಯ ಸರ್ಗೆ. ಆದರೂ ನಮ್ಮ ಸೂರ್ಯ ಸರ್ ಇಲ್ಲಿಗೆ ಕರೆಸಿ ಮಾತಾಡೋರು. ಅವಳೇ ಅವಳು ಇವತ್ತ ಕೇಳಿದ್ಲಲ್ಲ ಆ ಲೆಕ್ಕಾಚಾರಕ್ಕೂ ಬೇಕಾದ್ರೆ ರೆಡಿ ಇದ್ದಾರೆ ಅವರು.
ಎಲ್ಲದಕ್ಕೂ ರೆಡಿ ಇದ್ದಾರೆ. ಅವಳು ರೆಡಿ ಇಲ್ಲ ಒಪ್ಕೊಳ್ಳೋದಕ್ಕೆ. ನನ್ನ ಮದುವೆನೇ ಆಗಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಅವರು ಸತ್ಯನೇ ಪ್ರೂವ್ ಮಾಡಾಗೋಯ್ತು. ಅದು ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಇದು ಸದ್ಯದಲ್ಲಿ ನಿಮಗೆ ನನ್ನ ಕಡೆಯಿಂದ ಅವರಿಗೆ ಸರ್ಪ್ರೈಸ್ ಆಗಿ ಒಂದು ವಿಡಿಯೋ ವೈರಲ್ ಮಾಡ್ತಾಯಿದ್ದೀನಿ. ಅವರು ಬಂದ ತಕ್ಷಣವೇ ನಿಮಗೆ ಇದು ಸತ್ಯ ಏನು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತಾಯಿದೆ. ನಮ್ಮ ಅಪ್ರಾಣೆ, ನಾನು ನಂಬಿರೋ ದೇವರು ಕೂಡ ನಾನು ನಂಬ ನಂಬಿರಲಿಲ್ಲ ನಾನು ಈ ಥರ ಇಷ್ಟು ಆಳಕ್ಕೆ ಇಳೀತಾರೆ ನಮ್ಮ ಸೂರ್ಯ ಸರು, ನನಗೆ ನ್ಯಾಯ ಕೊಡಿಸ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೂ ತುಂಬ ಜನ ತುಂಬ ಕಿವಿ ಮಾತುಗಳನ್ನ ಕೊಟ್ಟರು, ನಾನು ನಂಬಲಿಲ್ಲ. ಅದನ್ನು ಸತ್ಯನ ಏನು ಅಂತ ತೋರಿಸ್ಕೊಟ್ರು. ಅದನ್ನು ನಿಮ್ಮ ಕಣ್ಮುಂದೆನೇ ತೋರಿಸ್ತಾ ಇದ್ದೀವಿ. ಅವ್ರು ಇಷ್ಟು ದಿವಸ ಏನು ಮಾಡಿದ್ದಾರೆ, ಏನು ವೀಡಿಯೋ ಮಾಡ್ತಾ ಇದ್ದಾರೆ, ನಿಮ್ಗೆ ಏನು ಅನಿಸ್ತಿದೆಯೋ ಗೊತ್ತಿಲ್ಲ. ಇದು ಪ್ರತ್ಯಕ್ಷವಾದ ಸಾಕ್ಷಿ. ನಾನು ಇವ್ರ ಹತ್ರ ಬರೋದಕ್ಕಿಂತ ಮುಂಚೆ ನಂಗೆ ತುಂಬ ಜನ ಕರೆದು ಸಪ್ರೇಟಾಗಿ ಹೇಳ್ಕೊಟ್ರು, ನಂಬರ್ ಕೊಡ್ತೀನಿ, ಸೂರ್ಯ ಸರ್ನ ಕಾಂಟ್ಯಾಕ್ಟ್ ಮಾಡು, ಅವ್ರ ಹತ್ರ ಹೋಗು ಅಂತ. ಸರ್, ನಾನು ಎಲ್ಲ ಕಡೆನೂ ಹೋಗಿದ್ದೀನಿ, ದುಡ್ಡು ಸುರಿದಿದ್ದೀನಿ, ದೇವಸ್ಥಾನಕ್ಕೆ ಸುರಿದೆ, ನಾನು ಯಾರ್ಯಾರಿಗೋ ಏನೇನೋ ಏನೇನೋ ವಿಚಾರದಲ್ಲಿ ದುಡ್ಡು ಸುರಿದೆ. ಅವರು ಫೋನ್ ಮಾಡಿದ ತಕ್ಷಣ ಏನಪ್ಪ ಅಂತ ಕೇಳಿದ್ರು. ಆಫೀಸ್ ಹತ್ರ ಬರ್ತಿದ್ದಾಗೆ ನನ್ನ ಕೂರಿಸಿ ನನ್ನ ಅಷ್ಟು ನೀಟಾಗಿ ಮಾತಾಡಿಸಿ ಗೈಡೆನ್ಸ್ ಮಾಡಿ ಕಳಿಸಿದ್ರು. ಯಾಕೆಂದರೆ ಇರೋದು ನನಗೆ ಎರಡು ಮಕ್ಕಳು. ಇಲ್ಲ ಸರ್, ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗಿ ನಾನು ಸಾಯ್ತೀನಿ ಅಂತ ಅವ್ರ ಮುಂದೆ ಹೇಳಿದ್ದೆ ನಾನು. ಅವ್ರು ಇದಕ್ಕೆ ನಾನು ಅವ್ರು ಏನು ಹೇಳಿದ್ರು ಅದೇ ರೀತಿ ನಾನು ಮೂವ್ ಆಗಿದ್ದಕ್ಕೆ ಇವತ್ತು ನಾನು ಜೀವಂತವಾಗಿ ಇಲ್ಲಿ ನಿಂತಿದ್ದೀನಿ. ಅದನ್ನು ಪ್ರೂವ್ ಮಾಡ್ತಾ ಇದ್ದಾರೆ. ಆದರೆ ಇಷ್ಟು ನಮ್ಮ ನನ್ನ ಜಲ್ ಜನ್ಮದಲ್ಲೂ ನಾನು ನಂಬೋದಕ್ಕಾಗಲ್ಲ. ಯಾಕೆ ಅಂದರೆ ಇಷ್ಟು ಆಳಕ್ಕೆ ಇಳ್ದು ಇಷ್ಟು ಶೋಷಣೆ ಮಾಡ್ತಾರೆ, ಸಿ ಐ ಡಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಸಿ ಐ ಡಿ ಆಫೀಸರ್ಗೂ ಆಗಲ್ಲ. ಒಬ್ಬ ಡಿ ಸಿ ಆಫೀಸ್ಗೂ ಹೋಗಿ ಕಂಪ್ಲೇಂಟ್ ಮಾಡಿದ್ರು ಅವನು ಕೂಡ ಹುಡ್ಕಲ್ಲ. ಯಾಕೆಂದರೆ ಲಂಚ ಲಂಚ, ಎಲ್ಲೋದ್ರೂ ಲಂಚ. ನನ್ನ ಕೆಲಸ ಇವತ್ತು ಪ್ರೂವ್ ಮಾಡಿ ತೋರಿಸ್ತಾ ಇದ್ದಾರೆ ಸರ್ ನನಗೆ. ಎಲ್ಲರೂ ದುಡ್ಡಿಗಾಗಿ ನಿಂತಿರ್ಬೋದು, ಇಲ್ಲಿ ಇಲ್ಲ, ನ್ಯಾಯಕ್ಕಾಗಿ ನಿಂತಿದ್ದಾರೆ, ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. ಇಂಥವ್ರನ್ನ ನಮ್ಗೆ ಬೆಂಬಲಿಸ್ಬೇಕೋ ಹೊರತು ಬೇರೆ ಯಾರಿಗೋ ಹೋಗಿ ಯಾರಿಂದ ನಾವು ಹೋಗಿ ನಿಂತ್ಕೊಂಡು ರಾಜಕೀಯ ಧಿಕ್ಕಾರ ಹಾಕೊಂಡು ನಿಂತ್ಕೊಂತೀವಿ ನಾವು. ಬನ್ನಿ, ಇಂಥವ್ರನ್ನ ಬೆಳೆಸೋಣ, ಬನ್ನಿ ಮುಂದೆ ನುಗ್ಗಿ, ಎಲ್ಲರೂ ಬರಲೇಬೇಕು ಈ ವಿಚಾರದಲ್ಲಿ. ಸೂರ್ಯ ಸರ್ಗೆ ಒಂದು ವಿಚಾರ ನಾನು ಕೇಳಿದೆ, ಸರ್ ಯಾಕೆ ಸರ್ ನಿಮಗೆ ಹೆಣ್ಮಕ್ಳಂದ್ರೆ ಕೋಪನ ಸರ್ ಇಷ್ಟೊಂದು? ಯಾಕೆಂದರೆ ನನ್ನ ಹತ್ರ ಒಂದು ವಿಚಾರ ಹೇಳಿದ್ರು, ಆದರೆ ನಿಮಗೆ ಹೇಳಲ್ಲ, ಅವ್ರು ಬೈತಾರೆ ಈಗ ಹೇಳಿದ್ರೆ.
ಅರೆ ಬೇಡ, ಹೇಳಲ್ಲ, ಅದು ಹಾಗೆ ಮ್ಯೂಟ್. ಸೂರ್ಯ ಸರ್, ನಾನು ಇದೊಂದು ಎಲ್ಲೋ ಫಿಲಮ್ ಡೈಲಾಗ್ ಕೇಳಿದ್ನಲ್ಲ ಅಂತ ಅಂದ್ಕೋಬೇಡಿ, ಏಕೆಂದರೆ ಫಿಲಮ್ ಡೈಲಾಗ್ಗಿಂತನೂ ರಿಯಲ್ ಆಗಿ ನಡೀತಾ ಇರೋಂಥ ಫ್ಯಾಕ್ಟ್ ಇದು. ಅವರು ಇಟ್ಟ ಹೆಜ್ಜೆನ ಯಾವುದೇ ಕಾರಣಕ್ಕೂ ಹಿಂದೆ ಇಡಲ್ಲ ಅನ್ನೋದಕ್ಕೆ ಇದು ಒಂದು ಪ್ರೂವ್ ಮಾಡ್ತಾ ಇದ್ದಾರೆ. ಇನ್ನೊಂದು ಹೆಣ್ಮಕ್ಳಿಗೆ ಒಂದು ಚಾಲೆಂಜಿಂಗಲ್ಲಿ ನಿಂತಿದ್ದಾರೆ, ಇಟ್ಟರೆ ವರ ಕೊಟ್ಟರೆ ಶಾಪ ಅಂತ. ಅದು ರಿಯಲ್ ಆಗಿ ಅವ್ರು ಕೊಡ್ತಾ ಇದ್ದಾರೆ. ಅವರು ನೀವು ಅಂದ್ಕೊಂಡಿದ್ದೀರಾ ಅವ್ರ ಹೆಸರು ಸೂರ್ಯ, ನಿಮ್ಮ ಮೇಲೆ ಬೀಳ್ತಾ ಇದೆ ಸೂರ್ಯನ ಕಿರಣ ಯಾರ್ದು ಅಂತ ಗೊತ್ತಿಲ್ಲ ಅಷ್ಟೇ ನಿಮಗೆ, ಅದು ಅವ್ರದ್ದೇನೆ. ಹುಷಾರು ಇನ್ಮೇಲೆ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಒಂದು ಹೇಳ್ತೀನಿ, ತಪ್ಪು ಮಾಡ್ತಾ ಇದ್ದೀರಾ ಅಂದಾಗ ಸೂರ್ಯ ಸರ್ ಕೈಗೆ ಯಾವುದೇ ಕಾರಣಕ್ಕೂ ಸಿಗಬೇಡಿ. ಸಿಕ್ಕಿದ್ರೆ ನನ್ನ ಹೆಂಡ್ತಿ ನಿಮ್ಮಂಗೆ ಒಬ್ಳು ಹೆಣ್ಣಲ್ವಾ, ಅವ್ಳಿಗೆ ಏನು ಆಗುತ್ತೆ ಅನ್ನೋದನ್ನ ಇನ್ನು ಮುಂದೆ ನೋಡ್ತಾ ಹೋಗಿ, ಅದು ನಿಮಗೂ ಕೂಡ ಆಗುತ್ತೆ. ಹುಷಾರು.